ಇವತ್ತು ಕಾಂಗ್ರೆಸ್ ನಾಯಕರು ED ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು, ಬೀದಿಗಿಳಿದು ಪ್ರತಿಭಟನೆಯನ್ನ ಮಾಡಿದ್ರು. ಯಾವ್ಯಾವ ನಾಯಕರು ಏನ್ ಮಾತನಾಡಿದ್ರು ನೋಡ್ಕೊಂಬರೋಣ.
Rahul Gandhi ಅವರು ಈ ದೇಶದ ಪ್ರಧಾನಮಂತ್ರಿ ಆಗ್ಬೋದಾಗಿತ್ತು, ಈ ದೇಶದ ಉಪ ಪ್ರಧಾನಿ ಆಗ್ಬೋದಾಗಿತ್ತು. ಹತ್ತು ವರ್ಷಗಳ ಕಾಲ ಈ ದೇಶಕ್ಕೆ ತ್ಯಾಗ ಮಾಡಿದ್ರಲ್ಲಿ ಇವತ್ತು ಆ ತಾಯಿ ಸೋನಿಯಾ ಗಾಂಧಿ ಅವರಿಗೆ ಕಿರುಕುಳ ಕೊಡ್ಲಿಕ್ಕೆ ಹೊರಟಿದ್ದೀರಲ್ಲ, Rahul Gandhi ಅವರಿಗೆ ಕಿರುಕುಳ ಕೊಡ್ಲಿಕ್ಕೆ ಮಾನಸಿಕವಾಗಿ ಹೊರಟಿದ್ದೀರಲ್ಲ, ಜೈಲು ಹಾಕ್ಲಿಕ್ಕೆ ಹೊರಟಿದ್ದೀರಲ್ಲ, ನಿಮ್ಮಿಂದ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅನ್ನ, ED ಡಿಪಾರ್ಟ್ಮೆಂಟ್ ಅನ್ನ ವಿರೋಧ ಪಕ್ಷದವರ ಮೇಲೆ ಛೂ ಬಿಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸ್ವತಂತ್ರ ಭಾರತದಲ್ಲಿ ಯಾವತ್ತೂ ಕೂಡ ಈ ರೀತಿಯಾಗಿ ಅಟಾನಮಸ್ ಬಾಡಿಗಳನ್ನ ಕೈಗೊಂಬೆಗಳನ್ನಾಗಿ ಮಾಡ್ಕೊಂಡಿದ್ದಂತ ನಿದರ್ಶನ ಇಲ್ಲ. ಯಾರು ಇವರಿಗೆ ವಿರುದ್ಧವಾಗಿದ್ದಾರೆ ಅವ್ರ ಮೇಲೆ ರೈಡ್ ಮಾಡಬೇಕು. ಈ ದೇಶದಲ್ಲಿ ಪ್ರಜಾಪ್ರಭುತ್ವವನ್ನ ಹತ್ತಿಕ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ.
ಹಿಂದೆ ಯಾವುದೋ ಕೇಸು ಕ್ಲೋಸ್ ಆಗಿದ್ರೂ ಕೂಡ ಮತ್ತೆ ಅದನ್ನ ಕೆಣಕಿ ಇವತ್ತು Rahul Gandhi ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ ತೊಂದರೆ ಕೊಡಬೇಕು ಅಂತೇಳಿ ಶ್ರೀಮತಿ ಸೋನಿಯಾ ಗಾಂಧಿ ಅವರಿಗೆ, Rahul Gandhi ಅವರಿಗೆ ಭಾರತೀಯ ಜನತಾ ಪಕ್ಷದ ಪ್ರಧಾನಮಂತ್ರಿಗಳು ಮತ್ತು ಗೃಹ ಸಚಿವರ ಆದೇಶದ ಮೇರೆಗೆ ED ಅವರ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದೆ.
ಇವತ್ತು Rahul Gandhi, ಸೋನಿಯಾ ಗಾಂಧಿ ಅವರಿಗೆ ನಮ್ಮ ರಕ್ಷಣೆ ಏನ್ ಬೇಕಾಗಿಲ್ಲ. ಅವ್ರು ಒಂದು ತಪ್ಪು ಕೂಡ ಮಾಡಿಲ್ಲ, ಆ ಕೇಸಲ್ಲಿ ಏನು ಹುರುಳು ಕೂಡ ಇಲ್ಲ. ಆದ್ರೆ ಅನಾವಶ್ಯಕವಾಗಿ ತೊಂದರೆ ಕೊಡಬೇಕು.